ಇನ್ನು ಬಿಗ್ ಬಾಸ್ನಲ್ಲಿ ಇದೊಂದು ದೊಡ್ಡ ಮಟ್ಟಿಗೆ ಆಘಾತದ ಸುದ್ದಿ ಅಂತಲೇ ಕೂಡ ಹೇಳ್ಬೋದು. ಹೌದು, ನಿಜಕ್ಕೂ ಕೂಡ ಭವ್ಯಗೌಡರು ಆಗಿರುವಂಥ ಶಾಕಿಂಗ್ ಏನು ಅಂತ ನೋಡ್ತಾ ಬಂದರೆ ಇದಕ್ಕೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಹೌದು, ನಿಜಕ್ಕೂ ಕೂಡ ಭವ್ಯಗೌಡ ತುಂಬ ನೋವಿನಿದ್ದಾರೆ, ಕಣ್ಣೀರು ಕೂಡ ಹಾಕಿದ್ದಾರೆ. ತ್ರಿವಿಕ್ರಮ್ಗೆ ಅಪ್ಕೊಂಡು ಕೂಡ ಕಣ್ಣೀರು ಸಹ ಹಾಕಿದ್ದಾರೆ. ಇನ್ನು ಈ ವಿಷಯ ಸುದೀಪ್ ಅವರು ಕೂಡ ಕೇಳಿ ಅವರು ಸಹ ಕಣ್ಣೀರು ಕೂಡ ಹಾಕಿದ್ದಾರೆ ಅಂತ ಸಹ ಹೇಳ್ಬೋದು. ಹೌದು, ಇಲ್ಲಿ ಭವ್ಯಗೌಡರ ಅಕ್ಕನ ಬರ್ತಡೇ ಇತ್ತು ನಿನ್ನೆ. ಈ ಬರ್ತಡೇ ಟೈಮಲ್ಲಿ ತ್ರಿವಿಕ್ರಮ್ ಬಂದ್ಬಿಟ್ಟು ಬರ್ತಡೇ ಇತ್ತಲ್ಲ ಇವತ್ತು ಅಂತ ಹೇಳಿದ್ದಲ್ಲ, ಇವತ್ತೇ ಅದು ಡೇಟು, ಬಾ ಇವತ್ತು ವಿಶ್ ಮಾಡೋಣ, ಎಲ್ಲ ಕ್ಯಾಮ್ರಾಗಳ ಮುಂದೆ ಹೋಗಿ ನಿಮ್ಮ ಅಕ್ಕಂಗೆ ವಿಶ್ ಮಾಡೋಣ ಅಂತ ಹೇಳಿ ಹೇಳಿದಾಗ ಭವ್ಯಗೌಡ ಓಡೋಗಿ ರೂಮ್ನಲ್ಲಿ ಕೂತ್ಕೊಂಡು ಅಳ್ತಾರೆ. ಹಾಗೆ ರೂಮ್ನಲ್ಲಿ ಕೂತ್ಕೊಂಡು ಅಳೋಂಥ ಸಂದರ್ಭದಲ್ಲಿ ಮತ್ತೆ ತ್ರಿವಿಕ್ರಮ್ ಹೇಳ್ತಾನೆ, ಏನಕ್ಕೆ ಅಳ್ತಿದ್ಯಾ, ಬಾ ಎದ್ದು ಬಾ ಇಲ್ಲಿ ಅಂತ ಹೇಳಿ ಕರಿತೇನೆ. ಆಗ ನಿಂಗೆ ಹೇಳೋದು ಅರ್ಥ ಆಗ್ತಿಲ್ವಾ, ನಂಗೆ ಕಣ್ಣೀರು ಬರ್ತಿದ್ದೆ ಸುಮ್ಮನೆ ಬಿಡು ಅಂತಂದಾಗ ಬರ್ತಡೇಗೆ ವಿಶ್ ಮಾಡೋದನ್ನು ಬಿಟ್ಬಿಟ್ಟು ಯಾಕೆ ನಿಮ್ಮ ಅಕ್ಕ ನೆನಪಾಗ್ತಿದ್ದಾರಾ, ಇನ್ನೊಂದು ಸ್ವಲ್ಪ ದಿನ ತಗೋ ಮನೆಗೆ ಹೋಗುವಂತೆ ಅಂತ ಹೇಳಿ ತ್ರಿವಿಕ್ರಮ್ ಹೇಳಿದಾಗ ಎಲ್ಲಿಗೆ ಹೋಗೋದು, ನಮ್ಮಕ್ಕ ಈಗಾಗಲೇ ಮಶಾಣಕ್ಕೆ ಹೋಗಿ 4 ವರ್ಷಗಳ ಕಳೆದೋಗಿದೆ ಅಂತ ಹೇಳಿದ ತಕ್ಷಣವೇ ತ್ರಿವಿಕ್ರಮ್ಗೆ ಶಾಕ್ ಆಗಿ ಹೋಗುತ್ತೆ. ಹಾಗೆ ಏನು ಹೇಳ್ತಿದ್ದೆ ಅಂತಂದಾಗ 4 ವರ್ಷಗಳ ಹಿಂದೆ ನಮ್ಮಕ್ಕ ತೀರೋಗಿದ್ದಾಳೆ, ನಮ್ಮಕ್ಕನ ಮಗುನೇ ನಾನೇ ಈಗ ನೋಡ್ಕೊಳ್ತಿರೋದು, ಹಾಗೆ ಸಾಕ್ತಿರೋದು ಅಂತಲೂ ಕೂಡ ಭವ್ಯಗೌಡ ಶಾಕಿಂಗ್ ಮಾತನ್ನು ಹೇಳಿದ್ದಾರೆ. ಇದನ್ನು ಕೇಳಿದ ತ್ರಿವಿಕ್ರಮ್ ಅವನು ಕೂಡ ಅಲ್ಲೇ ಕಣ್ಣೀರು ಕೂಡ ಹಾಕುತ್ತಿದ್ದ.